ಇದ್ರ
ಅಲ್ಲ, ವಿಷಾದ ವ್ಯಕ್ತಪಡಿಸಿ ಅದಕ್ಕೆ.
ಅಲ್ಲ, ವಿಷಾದ ವ್ಯಕ್ತಪಡಿಸುವಂಗ ಮಾತಾಡುವಂತದ್ ಏನಾಗಿತ್ತು ಅಲ್ಲಿ?
ಅಲ್ಲ, ಅಲ್ಲಿ ಅದನ್ನ ಟಿವಿಯವರು ಕಟ್ ಕಟ್ ಮಾಡಿ ಹಾಕ್ಯಾರ ಮಲ್ಲು.
ಹ್ಞೂ.
ಅದನ್ನ ನಾನು ಈ ವಿಚಾರ ಸರಳವಾಗಿಯೇ ಮಾತಾಡಿದ್ದೆ ನಾನು ಅದನ್ನ.
ಹ್ಞೂನ್ರಿ.
ಅದನ್ನ ಕಟ್ ಕಟ್ ಮಾಡಿ ಹಾಕ್ಯಾರ. ಅದನ್ನ ಇದನ್ನ ಹಾಕಿ ನೋಡು ಮಲ್ಲು, ಏನ್ ತಿಳ್ಕೊಬೇಡ್ರಿ.
ಹ್ಞೂನ್ರಿ.
ಹ್ಮ್.
ಅಲ್ರಿ ಅಜ್ಜರ, ನೀವು ಹೌದು ಯಾರಿಗೋ ಮಾತಾಡ್ರಿ, ಅವ್ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮಾತಾಡ್ರಿ, ಅದೇನ್ ಸಮಸ್ಯೆ ಇಲ್ಲ ನಮಗ.
ಹ್ಮ್.
ನೀವು ಏನ್ ರಾಜಕೀಯರ ಮಾಡ್ರಿ ಅಥವಾ ಮಠಾರ ಮುಂದುವರಸ್ರಿ.
ಹ್ಮ್ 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 ಹ್ಮ್.
ಹೌದಲ್ಲ? ಈಗ ಎಲ್ಲಾ ಸಮಾಜದ ಮಠಗಳದಾವು, ಎಲ್ಲಾ ಸಮಾಜದವರು.
ಇಲ್ಲ, ಸಮಾಜಕ್ಕೆ ಮಾತಾಡಿಲ್ಲ ಮಲ್ಲುನ.
ಪೀಠ ಅಲ್ಲ, ಮತ್ ಪೀಠಗಳು ಮಾತಾಡ್ತಿರ್ಲ, ತಿಂತಿನಿ ಪೀಠ ಕಟ್ಟ್ಯಾರ, ಆ ಪೀಠ ಕಟ್ಟ್ಯಾರ, ಈ ಪೀಠ ಕಟ್ಟ್ಯಾರ.
ಏ, ಹಂಗ ಅಂದಿಲ್ಲ, ಹಂಗ ಅಂದಿಲ್ಲ. ಏ, ಅದ್ರದ್ ಹೇಳಿಲ್ಲ ಮಲ್ಲು, ನೋಡು.
ಹಾ.
ಅದನ್ನ ಉದಾಹರಣೆ ಕೊಟ್ಟು, ಏ ಕಟ್ಟ್ಯಾರ ಹೇಳಿಲ್ಲ.
ಹಾ.
ಉದಾಹರಣೆ ಕೊಟ್ಟು ಹಿಂಗ ಕೂಡಲಸಂಗ ಸ್ವಾಮೀಜಿಯವರು ನೀವು ಹಂಗ ಪೀಠಗಳು ಎಷ್ಟೇ ಆಗಲಿ ಹಂಗ ಒಗ್ಗಟ್ಟಾಗಿ ಹೋಗ್ರಿ, ಅವ್ರ ಹೆಂಗ್ ಒಗ್ಗಟ್ಟದಾರ ಹಂಗ ಹೇಳಿ ನೋಡ್ ಕೇಳಿ.
ಇಲ್ಲ, ನಾ ಕೇಳೀನ್ರಿಪ್ಪ, ಅದನ್ನ ಕೇಳ್ದಲೆ ನಿಮ್ಗ್ ಕೇಳಾತೀನಿ.
ಏ, ಹಂಗ ಹೇಳಿಲ್ಲ ಮಲ್ಲು, ಉದಾಹರಣೆ ಕೊಟ್ಟಿ ನಾನು. ಏನ್ ಹೇಳಿ, ನಮ್ ಹೆಂಗ್ ಒಂದೊಂದ್ ದಿಕ್ಕಿ ಪೀಠಗಳದ ಅವ್ರ ಒಗ್ಗಟ್ಟನಾಗಿ ಒಂದೊಂದ್ ಭಾಗಕ್ಕೆ ಹೋದ್ರ ಅವ್ರ ಕಾರ್ಯಕ್ರಮಕ್ಕೆ ನೀವು ಮುಗ್ಸೋರಿ ಅಂತ ಹೇಳ್ತಾರ. ಹಂಗ ಹರಿಹರ್ ಆಗಿರ್ಬೋದು, ಕೂಡಲಸಂಗ ಆಗಿರ್ಬೋದು, ಜಮಖಂಡಿ ಆಗಿರ್ಬೋದು, ಎಷ್ಟೇ ಪೀಠಗಳಾಗಲಿ ಒಗ್ಗಟ್ಟಿನಿಂದ ನೀವು ಹೋಗ್ರಿ ಅಂತ ಹೇಳಿ ನಾ ಅಷ್ಟೇ. ಹಂಗ ಹೇಳಿಲ್ಲಪ್ಪ ನಾ ಬಿಡಿಸಿ ಏನು.
ಒಟ್ಟ ಬಿಡಿಸಿ ಏನು ಮಾತಾಡಿಲ್ರಿ.
ಹಿಂಗೆ ಏ, ಹಂಗೇನು ಅಂದಿಲ್ಲ ಮಲ್ಲು, ಹಿಂಗ್ ಬಿಡಿ ಹಿಂಗ್ ಹೇಳಿ ನಾನು ಅದನ್ನ. ನೀ ಹಿಂಗ್ ತಿಳ್ಕೊಂಡೆ ಅಂದೆ, ಹಂಗ ಎಲ್ಲಿ ಕೇಳಿ ನೀ ಬೇಕಾದಲ್ಲಿ ನೋಡು.
ಹಾ ಹಾ. ನಾವೇನ್ ಹಂಗ ತಿಳ್ಕೊಂಡಿಲ್ರಿ ಗುರುಗಳ.
ಹ್ಮ್.
ಅಲ್ಲ, ನೀವು ಮಾತಾಡ್ಬೇಕಾರ ಏನ್ ತಿಳ್ಕೊಂಡ್ ಮಾತಾಡಿದ್ರ ಚಲೋ ಅಂತ ಅನಸ್ತದ ನಮಗ ಅಷ್ಟೇ.
ಆಯ್ತು ಮಲ್ಲು, ಆಯ್ತು. ಹ್ಮ್.
ಹೌದಲ್ರಿ? ಯಾಕಂದ್ರ ನೀವು ಗುರುಗಳಾಕಿರ್ಲ, ನಾವ್ ಏನೋ ಅನ್ನಕ್ ಬರಂಗಿಲ್ಲ.
ಆಯ್ತು ಆಯ್ತು, ಓಕೆ. ಅಂಬಳ್ನೂರವ್ರಿ.
ಹಾನ್ರಿ.
ಹಾ ಹಾ ಹಾ, ಅದೇ.
ಅದಕ್ಕ ಸ್ವಲ್ಪ ನೋಡ್ರಿ, ಎಲ್ರ ಮಾತಾಡ್ಬೇಕಾರ ಸ್ವಲ್ಪ ವಿಚಾರನ, ಯಾಕಂದ್ರ ಗುರುಗಳಾಕಿರ್ಲ ನೀವು, ಹೆಂಗ್ ಮಾತಾಡಿದ್ರ ನಡೀತದ ಅನ್ನಂಗ ಆಗ್ಬಾರ್ದತ್ತ.
ಆಯ್ತು ಆಯ್ತು. <laughs> ಏ, ಆಯ್ತು ಆಯ್ತು ಮಲ್ಲು, ಆಯ್ತು, ಓಕೆ.
ಈಗ ನೀವು ಮಾತಾಡಿರ್ತೀರಿ, ನಿಮ್ಮಂಗ ಮತ್ತ್ ಇನ್ನ ಮರಿ ಗುರುಗಳು ಇರ್ತಾರಲ್ಲ.
ಹ್ಮ್.
ಮತ್ ಅವ್ರು ಇನ್ನೊಂದ್ ಮಾತಾಡ್ಕೊತ ಹೋಗ್ಬಿಡ್ತಾರ. ಹೌದಲ್ಲ?
ನಾನು ಸಮಾಜದ ಮಾತಾಡಿಲ್ಲ ಮಲ್ಲು, ಏನ್ ಹೇಳಕ್ತೇನಿ.
ನಿಮ್ಗ ಅದನ್ನ ವಿಡಿಯೋ ಕಳ್ಸ್ಲೇನ್ರಿ ನೀವು ಮಾತಾಡಿದ್ದು?
ಇಲ್ಲ, ನೋಡಿ ನಾನು ನೋಡಿನಲ್ಲ ಅದನ್ನ.
ಹಾ, ಅದೇ ಕೇಳತ್ತೀನಿ.
ಸಮಾಜಕ್ಕೆ ಮಾತಾಡಿಲ್ಲ ನಾನು. ಸಮಾಜ ನಮ್ ಶಿಷ್ಯ ಇರ್ತಾರ ಹಾ.
ಮಾತಾಡಿದ್ ನೋಡ್ರಿ ಒಮ್ಮೆ. ಅಲ್ಲ ಗುರುಗಳ, ಮಾತಾಡಿದ್ ನೋಡಿ, ನಾನು ಪೂರ್ಣ ಕೇಳಿನಿ ಅದನ್ನ. ಒಂದ್ಸರಿ ಅಲ್ಲ, ಎರಡ್ ಸರಿ ಕೇಳೀನಿ.
ಏ, ಸಮಾಜಕ್ಕೆ ಮಾತಾಡಿಲ್ಲ ಮಲ್ಲು.
ಆಮೇಲೆ ಅವ್ರ ಯಾರ ನ್ಯೂಸ್ ಮಾಡ್ಯಾರಲ್ಲ, ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಕೇಳೀನಿ, ಇದನ್ನ ನೀವ್ ಏನ್ ತಿದ್ದು ಏಟ್ ಕಟ್ ಮಾಡಿ ಹಾಕಿರಿ, ಮತ್ ಇದು ಈಗಿಂದ ಅಟ್ಟೆ ಅದು, ಮತ್ ಹಿಂದಿನ ಮುಂದಿನ ಕೂಡಿ ಎಲ್ಲಿದಾರ ಸೇರ್ಸಿ ಹಾಕಿರೋ ಅಂತ ಕೇಳಿದೇನ್ರಿಪ್ಪ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅವ್ರ ಇಲ್ರಿ, ಅದ ನೇರವಾಗಿ ಅದ್ ಏನದ, ನೀವು ಬೇಕಂದ್ರ ನಾವು ಒರಿಜಿನಲ್ ವಿಡಿಯೋ ಕ್ಲಿಪ್ ಕೊಡೋಣ ಕೊಡ್ತೀವಿ ಬರಿಲ್ಲ ಅಂತಂದ್ರ ಅವ್ರು.
ಹ್ಮ್.
ಅದಕ್ಕ ನೀವರ ಅವ್ರ ಎಡಿಟ್ ಮಾಡಿ ಹಾಕ್ಯಾರ ಅಂತ ನೀವನ್ನ ಆತೀರಿ.
ಹಾ ಹಾ, ಇಲ್ಲ, 14 ನಿಮಿಷದ ಒಂದ್ ಕಳಿಸ್ಯಾರ ನೋಡೋದು, ಎಡಿಟ್ ಮಾಡಿದ್ದ ಐತ್ ಮಲ್ಲು.
ಹೌದಲ್ರಿ? ಅದ ಎಷ್ಟ್ ನಿಮಿಷದ ಅದ ನಿಮ್ಗ್ ಗೊತ್ತ್ರಿ, ನೀವ್ ಯಾಕ ನೀವ್ ನೋಡಿನಂತಿರ್ಲ. ಅದಕ್ಕ ಇದು ಎಲ್ಲಿನೂ ಆಗ್ಬಾರ್ದ್ರಿ.
ಹಾ.
ಈಗ ನೀವು ಒಂದ್ ಪಟಕನೆ ವಿಷಾದ ವ್ಯಕ್ತಪಡಿಸಿನಿ, ಆ ಸಮಾಜದವ್ರಿಗೆ ನೋವ್ ಆಗಂಗ ತನ್ಷದ ನಾ ಆಶೀರ್ವಾದ ಮಾಡಕ ಆಗೈತ. ನಿಮ್ಮ ವಿಡಿಯೋನು ಬಂದೈತಿ ನನಗೀಗ,
ಹಾ ಅದೇ ಅದೇ. ಹ್ಮ್ ಹ್ಮ್
ಹೌದಲ್ರಿ? ಅದು ಅಲ್ಲ, ಇದು ನೀವು ಇದನ್ನ ಬಹಿರಂಗವಾಗಿನೇ ಕೇಳ್ಬೇಕಾಗ್ತದ, ನಿಮ್ಗ್ ಗೊತ್ತಿರ್ಲಿ.
ಹ್ಮ್
ಈಗ ನೀವು ಬಹಿರಂಗವಾಗಿ ಹೆಂಗ ಇದ್ರ ಫಂಕ್ಷನ್ ಒಳಗ್ ಮಾತಾಡಿರಿ, ನನ್ನಿಂದ ಆ ಸಮಾಜದ ಈ ಸಮಾಜದ ಅಂತ ಹೇಳಿರ್ಲ, ಹೌದಲ್ಲ?
ಹ್ಮ್
ಯಾರಿಗೂ ಯಾವ ಸಮಾಜನು ನಮ್ಮ ಇದ್ರ ಮೇಲೆ ಇರ್ತದ ಅದ್ರೊಳಗ, ಹೌದಲ್ರಿ?
ಹಾ ಹಾ
ಈಗ ನೀವು ಮಾತಿನ ಬರ್ದೊಳಗ ನಾ ಆಶೀರ್ವಚನ ಮಾಡತ್ತಿದೀವಿ, ಮಾತಿನ ಬರ್ದೊಳಗ ಆಗ್ಯದ ಅಂತ ಹೇಳ್ತೀರಿ ನೀವು.
ಹ್ಮ್
ಈ ಮಾತಿನ ಬರ್ದೊಳಗ ಏನ್ ಬೇಕಾದ್ರೂ ಆಗ್ತದನ ಇಲ್ಲಲ್ಲ.
ಹ್ಮ್ ಆಯ್ತು ಮಲ್ಲು, ಆಯ್ತು. ಹ್ಮ್
ಈಗ ಮನುಷ್ಯಾಗ ಹೊಡೆದ್ರೆ ಹೊಡೆದಂಗಲ್ಲ ಅದ. ಈಗ ನಾವು ಸಣ್ಣವ್ರಕ್ಕೆ ಈಗ ಹೊಡೆದಪ್ಪ ಬಂದು ಅದು ಹೊಡೆದ್ರೆ ಹೊಡೆದಂಗಲ್ಲ, ಮಾತಿನ ಪೆಟ್ಟ ಬಾಳ ಇರ್ತೈತಿ. ಒಂದ್ ಇನ್ನೊಂದ್ ಸಮಾಜಕ್ಕೆ ನೋವ್ ಆಗಂಗ್ ಮಾತಾಡ್ತಾರಂದ್ರ ನೀವು ಗುರುಗಳು, ನಾವೇನು ಅನ್ನಕ್ ಬರಂಗಿಲ್ಲ, ಹೌದಲ್ರಿ?
<laughs> ಆಯ್ತಾ ಮಲ್ಲು, ಹಂಗೇನ್ ಆಗಲ್ಲ ತಗೋಪ.
ಈಗ ನಾವು ಇನ್ನೂ ಬಹಳಷ್ಟು ಇದು ಅದಾವ, ಯಾಕಂದ್ರೆ ನೀವು ನಾ ಕೇಳಿನ್ರಿ ಆಯ್ತಂದ್ರ ಇಲ್ಲಿ ಮುಗಿಯಂಗಿಲ್ಲ ಅದ.
ಹ್ಮ್ ಹ್ಮ್
ನೀವು ಅದನ್ನ ಬಹಿರಂಗವಾಗಿ ನೀವ್ ಹೆಂಗ ಬಹಿರಂಗ ಇದ್ರೊಳಗ್ ಮಾತಾಡಿರ್ಲ, ಹಂಗ ಬಹಿರಂಗವಾಗಿನೇ ಹೇಳ್ಬೇಕ ಅದನ್ನ, ಅಲ್ಲಿ ತನ ಬಿಡಂಗಿಲ್ಲ.
ಹ್ಮ್
ಹಾ ರೀ, ಇದು ನಿಮ್ಮ ನೆನಪಿರ್ಲಿ ಗುರುಗಳ.
ಸರಿ ಸರಿ ಆಯ್ತಾರ ಮಲ್ಲು ಅವ್ರ, ಆಯ್ತು. ಹ್ಮ್ ಹ್ಮ್
ಈ ನನ್ನ ನಂಬರ್ ಸೇವ್ ಮಾಡ್ಕೊರಿ ಮಿತ್ತಾರ, ಹಂಗೇನ್ರ ಸರ್ ನಾ ನಿಮ್ಗೆ ಯಾವಾಗ ಅಂತೀರ ಅವಾಗ ನಾ ನೀವ್ ಯಾವಾಗ ಕರೆದ್ರು ಬರ್ತೀನಿ.
ಇಲ್ಲಮ್ಮ, ಆಯ್ತಾರಿ ಮಲ್ಲು ಅವ್ರ, ಆಯ್ತು. ಹ್ಮ್
ಹಾ, ಅದನ್ನ ನೀವು ಬಹಿರಂಗವಾಗಿ ಕೇಳುತನ ಇದು ಸಮಸ್ಯೆ ಆಗ್ತದೆ, ಗೊತ್ತಿರ್ಲ್ರಿ. ನೀವ್ ಯಾವಾಗ ಇನ್ನ 2 ದಿನ ಟೈಮ್ ತಗೋತೀನಿ ಅಂತಂದ್ರಲ್ಲ, ನೀವು ಮಾಡಿದ ವಿಡಿಯೋನ ನೀವು ಕೇಳಿದ್ರು ನೀವು ನೋಡಿದ್ರು ಇನ್ನ 2 ದಿನ ಟೈಮ್ ತಗೊಂಡು ವಿಚಾರ ಮಾಡಿ ಹೇಳ್ತೀನಿ ಅನ್ನೋ ಲೆಕ್ಕ ಮಾತಾಡಿರಿ ನೀವು, ಹೌದಲ್ರಿ?
ಸರಿ ಸರಿ ಮಲ್ಲೂರ್, ಸರಿ. ಹ್ಮ್ ಇಲ್ಲ ಇಲ್ಲ, ಅದ್ರಾಗೆಲ್ಲ ನಾ ವಿಷಾದ ವ್ಯಕ್ತಪಡಿಸಿ 2 ದಿವಸ ಅಂದಿನ್ರಿ,
ಅಲ್ಲ, ವಿಷಾದ ನಿಮ್ ತಪ್ಪಾಗ್ಯದಿಲ್ರಿ ಅದ್ರೊಳಗ.
ಅದ್ರಾಗ ಹೇಳಿನಲ್ರಿ.
ಅಲ್ಲ, ನಿಮ್ಮ ತಪ್ಪು ಮಾತಾಡಿರ ಹೌದಲ್ಲ?
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಮಾತಾಡಿದ್ದು ಇದು ಆಗೈತೆ ಅದು.
ಅಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಮಾತಾಡಿದಾಗಲ್ಲ ನೀವು ಯಾವ ಪೀಠದ ಹೆಸರು ತಗೊಂಡಿಲ್ರಿ ಅದ್ರೊಳಗ, ಮಾತಾಡಿಲ್ಲ ನೀವು.
ಉದಾಹರಣೆ ಕೊಟ್ಟಿನ್ರಿ, ಅವ್ರ ಹೆಂಗ್ ಒಗ್ಗಟ್ಟದಾರ ಹಂಗ ನೀವು ಪೀಠ ಮಾಡ್ರಿ.
ಅಲ್ಲ, ನಾವ್ ಯಾವ ಪೀಠದವ್ರಿಗೆ ಒಗ್ಗಟ್ಟಾಗಿ ಯಾವ ಪೀಠಕ್ಕಾರ ನೋವಾಗೈತೆನ? ನಮ್ ಪೀಠದವ್ರು ಏನ್ರ ನೋವು ಮಾಡ್ಯಾರ ಮತ್ತ ನಮ್ ಸ್ವಾಮಿಗಳು ಏನ್ರ ಮಾತಾಡ್ಯಾರ?
ಹಂಗ ಹೇಳಿಲ್ಲ ಮಲ್ಲು, ನೀ ಹಿಂಗ್ ತಿಳ್ಕೊತಿ. ಆಯ್ತಾ ಮಲ್ಲು, ಆಯ್ತು. ಹ್ಮ್
ಅಲ್ರಿ ಅಪರ ಮಾತಾಡ್ರಿ. ನಾ ಮತ್ ನಿಮ್ಗೇನ್ ಅರ್ಜೆಂಟ್ ಅದನ್ ಮತ್ತೀಗ?
ಏ ಇಲ್ಲ ಬಿಡಪ್ಪ ಮಲ್ಲು, ಆಯ್ತು ಬಿಡಪ್ಪ, ಇದೊಂದ್ ಸರಿ ಜೋಲಿ ಹೋಗೈತ್ ಬಿಡಪ್ಪ. ಹಾ
ಜೋ ಅಲ್ರಿ, ತಪ್ಪಾಗ್ಯದ ಹೌದಲ್ರಿ?
ಆಯ್ತಾಯ್ತ ಮಲ್ಲು, ಆಯ್ತು. ಹ್ಮ್ ಹೌದೌದು, ಆಯ್ತಾ ಮಲ್ಲು.
ತಪ್ಪ ಮಾತಾಡಿರ ಹೌದಲ್ರಿ ಮತ್ತಾರ?
ಹ್ಮ್
ಹಾ, ಅದನ್ ತಪ್ಪಾಗ್ಯದ ಅನ್ನೋದು ನಿಮ್ ಬಾಯಿಲೆ ಬರಾಕ್ತಿಲ್ಲ, ಆಯ್ತಂತೀರಿ ನೀವು. ನೋಡ್ರಿ ಗುರುಗಳಿದ್ರಿ, ನಾ ಆಯ್ತ್ ಮಾತಾಡಿದ್ರಾಗ ತಪ್ಪಾಗೈತೆ ಅನ್ನೋ ಮಾತು ಬರವಲ್ತ. ಆದ್ರ ಆಯ್ತಪ್ಪ ಆಯ್ತು ಆಗ್ಯದ ಆಗ್ಯದ ಅಂತೀರಿ. ನಾನು ಒಂದ್ ಮಾತ್ ಅಂತೀನ್ರಿ, ಈಗ ಆಗ್ಯದ್ರಿಪ್ಪ ಅದ್ ಬಂದ್ ಕಾಲ್ ಹಿಡ್ಕೊಂಡ್ಬಿಡ್ತೀನಿ, ಮುಗಿತದ್ರಿ.
ಹಂಗ ಹೆಂಗ ಆಕತಿ? ಆಯ್ತಾ ಮಲ್ಲು.
ಹಾ ಮತ್ತೆ ಮತ್ತೆ ನಿಮಗಾದ್ರ ಆಗೋದಿಲ್ಲ, ಉಳ್ದೋರಿಗೆ ಒಂದ್ ಸಮುದಾಯಕ್ಕ ಇದು ಹಾಕದ ಅನ್ನುವಂತ ಮಾತ್ ಮಾತಾಡ್ತಾರಂದ್ರ ಮತ್ ಆಯ್ತಂದ್ರ ಮುಗಿತದನ್ರಿ ಇದು?
ಹ್ಮ್ ಇನ್ನೊಮ್ಮೆ ಈ ರೀತಿ ಆಗ್ಲಾರಂಗ ಇರ್ತಿತ್ತು. ಓಕೆ ಓಕೆ
ನೀವ್ ಅದನ್ನ ಹೆಂಗ್ ಕೇಳ್ತೀರಿ? ಬಹಿರಂಗವಾಗಿ ಕೇಳಿ ನನಗ ಆ ವಿಡಿಯೋ ಬರುತ್ತನ, ನಾವು ನಿಮಗ್ ಫೋನ್ ಹಚ್ಚೋರ ಗೊತ್ತಿಲ್ರಪ್ಪ.
ಸರಿ ಮಲ್ಲು, ಆಯ್ತು. ಹ್ಮ್
ಹಾ, ನೀವ್ ಅದನ್ನ ಬಹಿರಂಗವಾಗಿನೇ ಕೇಳ್ಬೇಕ್ರಿ.
ಸರಿ ಸರಿ ಸರಿ. ಹ್ಮ್.
ಹಾ ಸರ್.